Agni, forever on fire.
HD Kumaraswamy ಅವರು ADGP Chandrashekhar ಅವರ ನಡುವಿನ ಪತ್ರ ಜಟಾಪಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಮ್ಯಾಂಡೇಟ್ ಇರುತ್ತೆ, ಅವ್ರ ಕೆಲಸ ಅವರು ಮಾಡ್ತಾರೆ. ಬರ್ನಾಡ್ ಶಾ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ದೆ, ಓದ್ಕೊಂಡು ಅರ್ಥ ಮಾಡ್ಕೊಳ್ಳೋದಕ್ಕೆ ಬಂದರೆ ಏನೂ ಆಗಲ್ಲ. ಇವಾಗ ಅದನ್ನು ಓದ್ಕೊಂಡು ಅರ್ಥ ಮಾಡ್ಕೊಳ್ಳೋಕ್ಕೆ ಬರದೇ ಇದ್ದರೆ ನಾವೇನು ಮಾಡೋಣ? ಬರ್ನಾಡ್ ಶಾ ಅವರ ಮಾತ್ರ ನಾನು ಕೋಟ್ ಮಾಡಿದ್ದೆ ಅಷ್ಟೇ, ಓದೋಕ್ಕೆ ಬರಲ್ಲ, ಇವ್ರು ಅರ್ಥ ಮಾಡ್ಕೊಳ್ಳೋಕ್ಕೂ ಬರಲ್ಲ ಅಂದರೆ ನಾವೇನು ಮಾಡೋಣ? ಕುಮಾರಸ್ವಾಮಿ ವಿರುದ್ಧವಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ವಾಗ್ದಾಳಿ ಮಾಡಿದ್ದಾರೆ. ಮುಡಾ ಕೇಸ್ನಲ್ಲಿ ಸ್ನೇಹಮಯಿ ಕೃಷ್ಣ ED CBIಗೆ ಪತ್ರ ಬರೀತಾರೆ, ಅದನ್ನೆಲ್ಲ ಕಾನೂನು ನೋಡ್ಕೊಳ್ಳುತ್ತೆ. ದ್ವೇಷ ಅನ್ನೋದು ಯಾರಿಗೂ ಕೂಡ ಒಳ್ಳೇದಲ್ಲ, ಅದು ಸರಿ ಕೂಡ ಅಲ್ಲ. ಸರ್ಕಾರ ಬೀಳಿಸೋದಕ್ಕೆ 1000 ಕೋಟಿ ರೂಪಾಯಿಗಳನ್ನು ಯಾರು ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ ನಮಗೆ. 1000 ಕೋಟಿ ಅಂದರೆ ಅಪರಾಧವಾಗುತ್ತೆ, ತನಿಖೆ ಮಾಡಬೇಕು ಅಂತ ಪರಮೇಶ್ವರ್ ಅವರು ಮಾತಾಡಿದ್ದಾರೆ.
ಬಳಕೆ ಮಾಡಿದ್ದಾರೆ
ಹಂದಿಗಳ ಜೊತೆ ಗುದ್ದಾಡೋದು ಬೇಡ, ಕೊಳಕು ನಮೂನೆ
ಯಾರು ಒಂದು ಅದನ್ನ ಯಾರು ಹೇಳಿದ್ದು?
ಬರ್ನಾಡ್ ಶಾ ಹೇಳಿರ್ಬೋದು, ಯಾವ ಸಂದರ್ಭದಲ್ಲಿ ಇವರು ಉಪಯೋಗ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ.
ಬರ್ನಾರ್ಡ್ ಶಾ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಹೊರತು ಕುಮಾರಸ್ವಾಮಿ ಅವರಿಗೆ ರೆಫರ್ ಮಾಡಿ ಹೇಳಿಲ್ವಲ್ಲ? ಹೇಳಿದಾರ ರೀ?
ಆದ್ರೆ ಕುಮಾರಸ್ವಾಮಿ ಹೆಸರು ಇದೆ ಸರ್, ಆರೋಪಿ.
ಓದಕ್ ಬರ್ಬೇಕಲ್ರಿ ನಮ್ಗೆ. ಓದಕ್ಕೆ ಅರ್ಥ ಮಾಡ್ಕೊಳ್ಳಕ್ಕೆ ಬಂದ್ರೆ ಈ ಪ್ರಶ್ನೆನೇ ಬರಲ್ಲ. ಬರ್ನಾರ್ಡ್ ಶಾ ಹೇಳಿದ್ದನ್ನ ಅವರು ಕೋಟ್ ಮಾಡಿದ್ದಾರೆ. ನನಗೆ ಅಪ್ಲೈ ಆಗುತ್ತೆ ಅಂತ ಯಾಕೆ ತಗೋಬೇಕು ನಾವು? ತಗೋಬೇಕಾ?
ಅಲ್ಲ, ಅವರೇ ವಿಚಾರ ಪ್ರಸ್ತಾಪ ಮಾಡಿರೋದಲ್ಲ ಸರ್ ಚಂದ್ರಶೇಖರ್ ಅವರು.
ಅವ್ರು ಪ್ರಸ್ತಾಪ ಮಾಡಿರ್ಬೋದು. ಈ ಗಾದಿ ಹೇಳ್ತೀವಿ ನಾವು, ಆ ಗಾದಿ ಹೇಳಿದ್ರೆ ಅದು ಗಾದಿ ನನಗೆ ಆಗುತ್ತೆ ಅಂತಲ್ಲ.
ಸಮಯ ಸಂದರ್ಭದಲ್ಲೇ.
ನಾಣ್ಣುಡಿಗಳು, ಗಾದಿಗಳು, ಈ ರೀತಿ ದೊಡ್ಡವರು ಹೇಳಿದ ಮಾತುಗಳು ಇವೆಲ್ಲ ಒಂದು ಒಂದು ಅರ್ಥದಲ್ಲಿ ಹೇಳ್ತಾರೆ. ಅದನ್ನು ನಾವು ಹೆಂಗೆ ಬೇಕೋ ಹಂಗಂಗೆ ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಒಂದಷ್ಟು ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ. ಕೊಡಲಿ ಅವರು, ಇಡಿಗೂ ಕೊಟ್ಟಿದ್ದಾರೆ, CBIಗೂ ಕೊಡಿ ಅಂತ ಕೊಟ್ಟಿದ್ದಾರೆ. ಅದೆಲ್ಲ ಕಾನೂನು ನೋಡ್ಕೊಳ್ಳುತ್ತೆ. ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡೋದಕ್ಕಾಗೋಲ್ಲ. ಕಾನೂನು ಜುಡಿಷಿಯರಿ ಇದೆ, ಅವ್ರು ಏನು ತೀರ್ಮಾನ ತಗೊಳ್ತಾರೋ ತಗೊಳ್ಳಲಿ. ಈಗ 197 ಪೇಜಸ್ ಜಡ್ಜ್ಮೆಂಟ್ ಕೊಟ್ರಲ್ಲ, ಹಾಗೆ ಕೊಡಲಿ ಅವರು. ಯಾರ್ಯಾರು ದ್ವೇಷ ಮಾಡ್ತಾರೋ ಗೊತ್ತಿಲ್ಲಪ್ಪ. ಈ ಇದರಲ್ಲಿ ದಿನ ಬೆಳಗಾದರೆ ಬರೀ ಇದೇ ಆಗಿದೆ. ಅವರು ಇವರಿಗೇನೋ ಅಂದರು, ಅವರ ಇನ್ನೊಂದು ಯಾರೋ ಅಂದರು, ಇನ್ನು ಹಳೆ ಕತೆ ತೆಗೆದ್ರು. ಇದು ಇಷ್ಟರ ಮಟ್ಟಿಗೆ ಕಲುಷಿತವಾದರೆ ಕಷ್ಟ. ರಾಜಕೀಯ ಸಾರ್ವಜನಿಕ ಜೀವನ ಇಷ್ಟೊಂದು ಕಲುಷಿತ ಆದರೆ ಬಹಳ ಕಷ್ಟ. ನೋಡಿ, ಯಾರು ಇದನ್ನು ಹೇಳ್ದವ್ರು? ಯಾರು?
yatnal.
yatnal ಅವರು. ಗೊತ್ತಿಲ್ಲ ನನಗೆ ಯಾರು ಯಾರು ಅದನ್ನ 1000 ಕೋಟಿ ಯಾರು ಮಾಡಿ ಇಟ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ಅದು ಸರ್ಕಾರ ಸ್ಥಿರ ಮಾಡೋದಕ್ಕೆ 1000 ಕೋಟಿ ರೂಪಾಯಿ ಮೊಬಿಲೈಸ್ ಮಾಡೋದು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯತ್ನಾಳ್ನೇ ಕೇಳಬೇಕು ಎಲ್ಲಿಟ್ಟವ್ರದ್ದು.